ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರುಗೆ ಸೀತಾಲಕ್ಷ್ಮಿ ಮತ್ತು ರಾಮಾಚಾರಿ ಇಬ್ಬರಿಗೂ ಕೂಡ ಪರಿಚಯ ಇದೆ. ಇಬ್ಬರ ನಡುವೆ ಇಲ್ಲಿ ಪ್ರೀತಿಯ ಬಂಧ ಬೆಸೀತಾ ಇದೆ. ಇಲ್ಲಿ ರಾಮಾಚಾರಿ ಸೀತಾಲಕ್ಷ್ಮಿಯನ್ನ ಮದುವೆ ಆಗೋದಕ್ಕೆ ಹೊರಡ್ತಿದ್ದಾನೆ ಅನ್ನೋ ಸತ್ಯ ಗೊತ್ತಾಗೇ ಬಿಡ್ತಾ, ಸುಳಿವು ಸಿಕ್ಕೇ ಬಿಡ್ತಾ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಚಾರುಗೆ ಯಾವುದೇ ರೀತಿ ವಿಷಯ ಗೊತ್ತಾಗಬಾರ್ದು ಅಂತ ಹೇಳಿ ಎಲ್ಲ ವಿಷಯನೂ ಕೂಡ ಬಚ್ಚಿಡ್ತಿದ್ದಾರೆ. ತನ್ನ ಬದುಕಲ್ಲಿ ಏನಾಗ್ತದೆ, ಚಾರುನ ಕಿಡ್ನಾಪ್ ಮಾಡಿದ್ಯಾರು, ಯಾವುದೇ ಒಂದು ವಿಷಯವನ್ನು ಇಲ್ಲಿ ಚಾರುಗೆ ಹೇಳೋದಕ್ಕೂ ಮುಂದಾಗ್ತಾ ಇಲ್ಲ ರಾಮಾಚಾರಿ. ಜೊತೆಗೆ ಇಲ್ಲಿ ರಾಮಾಚಾರಿ ಒಂದು ತೀರ್ಮಾನಕ್ಕೆ ಕೂಡ ಬಂದಿದ್ದಾನೆ. ನಾನು ನಿನ್ನೆ ಏನು ಸೈಲೆಂಟ್ ಆಗಿರಬೇಕಾಗಿತ್ತು, ಯಾಕಂದರೆ ಚಾರು ಮೇಡಮ್ ಸಂಕಷ್ಟದಲ್ಲಿದ್ದರು, ಅವರ ಪ್ರಾಣ ಅಪಾಯದಲ್ಲಿತ್ತು. ಆ ಟೈಮಲ್ಲಿ ನಾನು ಅವ್ರು ಹೇಳ್ದಾಗೆ ಕೇಳಿದ ಹೊರತು ಬೇರೆ ದಾರಿ ಇರಲಿಲ್ಲ. ಅದೇ ಕಾರಣಕ್ಕೋಸ್ಕರ ಅವ್ರು ಹೇಳ್ದಾಗೆ ಮಾಡ್ದೆ. ನಿನ್ನೆ ನಾನು ಪ್ರೀತಿ ನಿವೇದನೆ ಮಾಡ್ಕೊಂಡಿರ್ಬೋದು ಆ ಸೀತಾಲಕ್ಷ್ಮಿ ಅವ್ರ ಮುಂದೆ, ಆದರೆ ನನ್ನ ಕಣ್ಮುಂದೆ ಇದ್ದಿದ್ದು ಚಾರು ಮೇಡಮ್. ನಾನು ಪ್ರೀತಿ ನಿವೇದನೆ ಮಾಡ್ಕೊಂಡಿದ್ದು ಕೂಡ ಚಾರು ಮೇಡಮ್, ಆದರೆ ಕೇಳಿಸ್ಕೊಂಡಿದ್ದು ಮಾತ್ರ ಸೀತಾಲಕ್ಷ್ಮಿ. ಖಂಡಿತವಾಗ್ಲೂ ಇದೆಲ್ಲದಕ್ಕೂ ಕೂಡ ನಾನು ಫುಲ್ ಸ್ಟಾಪ್ ಇಟ್ಟೇ ಇಡ್ತೀನಿ, ಇದೆಲ್ಲದಕ್ಕೂ ಸೊಲ್ಯೂಷನ್ ಕಂಡುಹಿಡಿಬೇಕು ಅಂತಾನೆ ಹೊರಡ್ತಿದ್ದೀನಿ ಅಂತ ಕೂಡ ಹೇಳ್ತಾರೆ. ಹಾಗಿದ್ರೆ ಖಂಡಿತ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಮುರಾರಿ ಕೂಡ ಹೇಳ್ತಾರೆ. ಆದರೆ ನಿನ್ನಿಂದ ನನಗೊಂದು ಸಹಾಯ ಆಗಬೇಕಾಗಿದೆ, ನೀನು ಅದನ್ನು ಮಾಡ್ತೀಯ ಅಲ್ವಾ ಅಂತ ರಾಮಾಚಾರಿ ಕೇಳಿದಾಗ, ಏನದು ರಾಮಾಚಾರಿ, ಖಂಡಿತ ಹೇಳು, ಮಾಡೇ ಮಾಡ್ತೀನಿ ಅಂದಾಗ, ಏನಿಲ್ಲ ಮುರಾರಿ, ನಿನಗೆ ಹೇಳಿದ್ರೆ ಎಲ್ಲ ವಿಷಯ ಕೂಡ ಬಾಯಿ ಬಿಡ್ತೀಯ ಅಲ್ವಾ, ದಯವಿಟ್ಟು ಯಾವುದೇ ವಿಷಯ ಕೂಡ ಬಾಯಿ ಬಿಡದೆ ಸೈಲೆಂಟಾಗಿದ್ದರೆ ಅದಕ್ಕಿಂತ ನನಗೆ ಬೇರೊಂದು ಹೆಲ್ಪ್ ಬೇಡ. ನಿನಗೆ ಹೇಳಿದ್ರೆ ಏನೂ ಕೂಡ ಬಾಯಲ್ಲಿ ನಿಲ್ಲಲ್ಲ, ಎಲ್ರಿಗೂ ಕೂಡ ಹೇಳ್ಬಿಡ್ತೀಯ, ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡ್ರೆ ಅಷ್ಟೇ ಸಾಕು ಅಂತ ರಾಮಾಚಾರಿ ಹೇಳಿದಾಗ, ಏನು ಮಾತಾಡ್ತಿದ್ಯಾ ರಾಮಾಚಾರಿ, ಹಾಗಿದ್ರೆ ಮನೆಯಲ್ಲಾಗಿ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತಿದ್ಯಾ, ಇಷ್ಟೆಲ್ಲ ಆಗ್ತದೆ ಮನೆಯವ್ರ ಮುಂದೆ ಮುಚ್ಚಿಡೋದು ಅಂತ ಹೇಳ್ತಿದ್ಯಲ್ಲ, ಇದು ಎಷ್ಟು ಸರಿ ಅಂತ ಕೇಳ್ತಿದ್ರೆ, ಹಾಗಿದ್ರೆ ನಡೀತಿರೋದು ಎಲ್ಲವನ್ನ ಕೂಡ ಮನೆಯವ್ರಿಗೆ ಹೇಳಿ ಟೆನ್ಷನ್ ಕೊಡಬೇಕಾ ಹೇಳು, ಮನೆಯವ್ರು ಸುಮ್ಮನೆ ಗಾಬರಿ ಆಗಬೇಕಾ ಹೇಳು ಅಂದಾಗ, ಆದರೂ ಕೂಡ ಇದನ್ನೆಲ್ಲ ಮುಚ್ಚಿಡ್ಬೇಕಾಗತ್ತಾ, ಹೇಳ್ಬೇಕಲ್ವ ರಾಮಾಚಾರಿ ಅಂತ ಹೇಳಿ ಮುರಾರಿ ಹೇಳಿದಾಗ, ದಯವಿಟ್ಟು ಮುರಾರಿ ಇದು ಯಾವುದೇ ವಿಷಯ ಹೇಳೋದು ಬೇಡ, ಮನೆಯವರೆಲ್ಲ ಗಾಬರಿ ಆಗ್ತಾರೆ, ಇದಕ್ಕೆ ಏನು ಮಾಡಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ, ಇದೆಲ್ಲವನ್ನ ಕೂಡ ನಾನು ಸಾರ್ಟ್ ಔಟ್ ಮಾಡೇ ಮಾಡ್ತೀನಿ, ಅಲ್ಲಿವರೆಗೂ ನೀನು ಯಾವುದೇ ಕಾರಣಕ್ಕೂ ಈ ವಿಷಯವನ್ನು ಹೇಳ್ಕೂಡ್ದು, ಅದಕ್ಕೆ ನಾನು ಈ ವಿಷಯನ ಹೇಳ್ದೆ ಮುಚ್ಚಿಟ್ಟಿರುವುದು ಅಂತ ರಾಮಾಚಾರಿ ಹೇಳ್ತಿದ್ದಾಗೆ ಚಾರು ಅಲ್ಲಿಗೆ ಬರ್ತಾರೆ. ನೋಡು ರಾಮಾಚಾರಿ, ನಿನ್ನ ಕೈಗೆ ರಾಮ ಅಂತ ಕೋರಂಟಿ ಹಾಕಿದ್ದೆ ಅಲ್ವಾ, ಎಷ್ಟು ಬಣ್ಣ ಬಂದಿದೆ, ನಿನ್ನ ಕೈಲಿ ಸೀತಾ ಅಂತ ಹಾಕಿದ್ನಲ್ವ, ತೋರಿಸು ಅಂತ ಹೇಳಿದಾಗ, ಯಾವುದೇ ರೀತಿ ಬಣ್ಣ ಬಂದಿರೋದಿಲ್ಲ, ಏನಿದು ರಾಮಾಚಾರಿ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೀನಿ, ಅದೇ ಕಾರಣಕ್ಕೋಸ್ಕರ ನನ್ನ ಕೈಯಲ್ಲಿ ಇಷ್ಟೊಂದು ಬಣ್ಣ ಬಂದಿದೆ, ಹಾಗಿದ್ರೆ ನೀನು ಅಷ್ಟು ಪ್ರೀತಿ ಮಾಡೋದಿಲ್ವಾ ನನ್ನ, ಅದಕ್ಕೋಸ್ಕರ ಬಣ್ಣ ಬಂದಿಲ್ವಾ ಇದು ಅಂತ ಹೇಳಿದಾಗ, ಅದು ನೀವು ಸೀತಾ ಅಂತ ಬರ್ದಿದ್ರ ಅಲ್ವಾ, ಅದಕ್ಕೋಸ್ಕರ. ನೀವು ಚಾರುಲತಾ ಅಂತ ಬರ್ದಿದ್ರೆ ಖಂಡಿತವಾಗ್ಲೂ ಬಣ್ಣ ಬರ್ತಿತ್ತೋ ಏನೋ, ಆದರೆ ನೀವು ಸೀತಾ ಅಂತ ಬರ್ತಿದ್ರಲ್ಲ ಅದಕ್ಕೆ ಬಣ್ಣ ಬಂದಿಲ್ಲ, ಅವನಿಗೆ ಚಾರುಲತಾ ಹೆಸರ ಮೇಲೆ ಪ್ರೀತಿ ಇರೋದು, ಸೀತಾ ಮೇಲಲ್ಲ ಅಂದಾಗ, ಹೌದಾ, ಅಷ್ಟೇನಾ, ನಾನು ಏನೋ ಗಾಬರಿ ಆಗ್ಬಿಟ್ಟಿದ್ದೆ ಅಂತ ಹೇಳಿ ಚಾರು ಹೇಳ್ತಾರೆ. ರಾಮಾಚಾರಿ ಕೂಡ ಹೌದು ಅಂತ ಹೇಳ್ತಾರೆ. ಯಾಕಂದರೆ ರಾಮಾಚಾರಿಗೆ ಸೀತಾ ಅಂದರೆ ಇಷ್ಟನೇ ಇಲ್ಲ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಮುರಾರಿ ಆ ಸೀತಾಲಕ್ಷ್ಮಿ ಬಗ್ಗೆ ಮಾತಾಡ್ತಿದ್ದಾರೆ. ಆದರೆ ಚಾರುಗೆ ಇದು ಯಾವ್ದ್ರ ಸುಳಿವು ಕೂಡ ಇಲ್ಲ. ಹಾಗಾಗಿ ಅವಳಿಗೆ ಇದು ಯಾವುದೂ ಕೂಡ ಕರೆಕ್ಟಾಗಿ ಕನ್ವೆ ಆಗ್ತಾ ಇಲ್ಲ. ತದನಂತರ ಇಲ್ಲಿ ರಾಮಾಚಾರಿ ಆಫೀಸ್ಗೆ ಹೊರಡ್ತಿದ್ದಾಗೆ, ಅದಕ್ಕೆ ನೀವು ಯಾವಾಗಲೂ ರಾಮಾಚಾರಿ ಆಫೀಸ್ಗೆ ಹೊರಡ್ಬೇಕಿದ್ರೆ ಅವ್ನ ಮುಂದೆ ನಿಂತು ಕಳಿಸ್ಕೊಡ್ಬೇಕು ಅಂತ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಚಾರು ರಾಮಾಚಾರಿ ಹೋಗ್ಬೇಕಿದ್ರೆ ಅವ್ನ ಕಣ್ಮುಂದೆ ಬಂದು ಕಳಿಸ್ಕೊಡ್ತಾರೆ. ರಾಮಾಚಾರಿ ಹೋಗ್ತಿದ್ದಾಗೆ ಆ ಹಳೆ ಗಾಡಿನ ನೋಡ್ತಾಳೆ. ಆ ಹಳೆ ಗಾಡಿನ ನೋಡ್ತಿದ್ದಾಗೆ ನಿಜವಾಗ್ಲೂ ಚಾರಿಗೆ ಅವಳ ಹಳೆಯ ನೆನಪುಗಳೆಲ್ಲ ಒಂದೇ ಸತಿ ಮರುಕಳಿಸ್ತದೆ. ಆ ಒಂದು ಗಾಡಿ ಇಟ್ಕೊಂಡು ಇಬ್ರು ಜಗಳ ಆಡಿದ್ದು, ಜೊತೆಗೆ ಆ ಒಂದು ಜಗಳದಲ್ಲಿ ಇಬ್ರು ಎಷ್ಟರ ಮಟ್ಟಕ್ಕೆ ಕಿತ್ತಾಡ್ತಿದ್ವಿ ಅಂತ ನೆನಪು ಮಾಡ್ಕೋತಾಳೆ. ಆ ಒಂದು ಗಾಡೀಲಿ ಅವಳು ಹೋಗಿದ್ದು, ರಾಮಾಚಾರಿ ಮೇಲೆ ಸಿಟ್ಟು ಮಾಡ್ಕೋತಿದ್ದು, ಎಲ್ಲ ವಿಷಯಗಳು ಕೂಡ ಇಲ್ಲಿ ಚಾರುಗೆ ನೆನಪಾಗ್ತಾ ಹೋಗುತ್ತೆ. ತದನಂತರ ನೋಡು ರಾಮಾಚಾರಿ ಹೇಗೆ ಈ ಹಳೆ ಗಾಡಿನ ಮರ್ತ್ಬಿಟ್ಟ, ನಿಜವಾಗ್ಲೂ ಇದರಲ್ಲಿ ನಮ್ಮನ್ನ ಎಷ್ಟು ನೆನಪುಗಳಿದೆ ಗೊತ್ತಾ ಅಂತ ಚಾರು ಹೇಳಿದಾಗ ಈ ಕಡೆ ಮುರಾರಿ, ಏನದು ಅದಕ್ಕೆ, ಅದು ಆಲ್ರೆಡಿ ಹಳೇದಾಗಿದೆ, ಕೆಟ್ಟಿದೆ, ಅದಕ್ಕೋಸ್ಕರ ಅವನು ಇದನ್ನು ತೊಗೊಂಡು ಹೋಗದೆ ಹೊಸ ಗಾಡೀಲಿ ಹೋಗ್ತಿರೋದು. ಕೆಟ್ಟ ಮೇಲೂ ಕೂಡ ಈ ಹಳೇದನ್ನು ಯೂಸ್ ಮಾಡೋಕ್ಕಾಗತ್ತಾ, ಕೊಟ್ಬಿಡ್ಬೇಕಲ್ವಾ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಮುರಾರಿ, ಹಳೆ ವಸ್ತುಗಳು ಅಂದರೆ ಅದಕ್ಕೆ ಎಷ್ಟು ನೆನಪಿನ ಬುತ್ತಿ ಇರುತ್ತೆ ಗೊತ್ತಾ ಅದರಲ್ಲಿ, ಹಾಗಂದ ಮಾತ್ರಕ್ಕೆ ಹೊಸದು ಬಂದ ತಕ್ಷಣ ರಾಮಾಚಾರಿ ಹಳೆದನ್ನೆಲ್ಲ ಮರ್ತು ಬಿಡೋಕೆ ಸಾಧ್ಯನಾ ಅಂತ ಎಲ್ಲ ಕೇಳ್ತಿದ್ದಾರೆ. ಜೊತೆಗೆ ನೀನು ಹೇಳೋದು ನಿಜಾನೇ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಹೊಸದು ಹೊಸದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಒಪ್ಕೊಂಡು ಹೋಗ್ಬೇಕಾಗತ್ತೆ, ಆದರೆ ಹೊಸತು ಬರಬೇಕು, ಆದರೆ ಮತ್ತೊಬ್ಬರ ಸಮಾಧಿ ಮೇಲಲ್ಲ ಅಂತ ಹೇಳ್ತಾರೆ. ಇದರಲ್ಲಿ ನಮ್ಮ ನೆನಪುಗಳಿರುವುದ್ರ ಜೊತೆಗೆ ನಿಜವಾಗ್ಲೂ ಕೂಡ ಇದರಲ್ಲಿ ಅತ್ತಿ ಮಾವನ ನೆನಪುಗಳು ಇದೆ. ಇಲ್ಲಿ ರಾಮಾಚಾರಿ ಮುಂದೆ ನಿಂತ್ಕೊಂಡು ಹೋಗ್ತಾ ಇದ್ದ ಅಂತ ಹೇಳಿದಾಗ, ಹೌದು ಅದಕ್ಕೆ ನನ್ನ ನೆನಪುಗಳು ಇದೆ, ದೇವಸ್ಥಾನದಿಂದ ಅಪ್ಪ ನನ್ನನ್ನು ಇದೇ ಗಾಡೀಲಿ ಮನೆ ಕರ್ಕೊಂಡು ಬಂದಿದ್ದು, ಬನ್ನಿ ಇದನ್ನು ರೆಡಿ ಮಾಡಿಸ್ಕೊಂಡು ಬರೋಣ ಅಂದಾಗ, ಇದನ್ನು ರೆಡಿ ಮಾಡಿಸ್ಬೇಕು ಅಂದರೆ ಆದಷ್ಟು ಬೇಗ ಯಾರು ರೆಡಿ ಮಾಡಿಕೊಡ್ತಾರೆ ಅಂದಾಗ, ಜಸ್ಟ್ ಒಂದೇ ದಿನದಲ್ಲಿ ನನಗೆ ಗೊತ್ತಿದೆ ಒಬ್ಬರು, ಅವ್ರ ಹತ್ರ ಹೋಗೋಣ ಬನ್ನಿ ಅಂತ ಹೇಳಿ ಚಾರುನ ಕರ್ಕೊಂಡು ಆ ಗಾಡಿನ ತಳ್ಕೊಂಡು ಚಾರು ಕೂಡ ಹೋಗ್ತಿದ್ದಾರೆ ರೆಡಿ ಮಾಡಿಸ್ಕೊಂಡು ಬರುವುದಕ್ಕೆ. ರಾಮಾಚಾರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ. ಆ ಕಡೆ ಸೀತಾಲಕ್ಷ್ಮಿ ಕೂಡ ತನ್ನ ಮಾವನ ಕರ್ಕೊಂಡು, ಬಾ ಮಾವ ನಾನು ಗಾಡಿ ಓಡಿಸ್ತೀನಿ, ನನ್ನ ಜೊತೆ ಕುತ್ಕೋ ಅಂತ ಹೇಳಿದಾಗ, ಏನಮ್ಮ ನಿನ್ನ ಗಾಡೀಲಿ ಬರೋದಾ, ಬೇಡಮ್ಮ ಬೇಡ, ಯಾವುದೇ ಕಾರಣಕ್ಕೂ ನಿನ್ನ ಗಾಡೀಲಂತೂ ನಾನು ಬರೋದಿಲ್ಲಮ್ಮ ಅಂತ ಹೇಳ್ತಿದ್ದಾನೆ. ನಿನ್ನ ಗಾಡಿ ಓಡಿಸೋ ಸ್ಪೀಡ್ಗೆ ನನ್ನ ಜೀವನೇ ಬಾಯಿಗೆ ಬರುತ್ತೆ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ಮಾವ, ಸುಮ್ಮನೆ ನಡಿ ಬಾಯಿಲಿ ಅಂತ ಹೇಳಿ ಕೂರಿಸ್ಕೊಂಡು ಹೋಗ್ತಿದ್ದಾಳೆ. ಎಲ್ಲಿಗೆ ಏನು ಅಂತ ಕೇಳಿದ್ರೆ ಗೊತ್ತಾಗುತ್ತೆ ನಿನಗೆ ಅಂತ ಹೇಳಿ ಹೋಗ್ತಾ ಇದ್ದಾಳೆ. ಫೈನಲಿ ಸೀತಾಲಕ್ಷ್ಮಿ ಒಂದು ಜಾಗಕ್ಕೆ ಬರ್ತಾಳೆ. ಸದ್ಯ ಅಮ್ಮ thanks ಅಮ್ಮ, ನನ್ನ ಜೀವ ಉಳೀತು ಇವತ್ತು ಅಂತ ಕೂಡ ಹೇಳ್ತಾರೆ ಮಾವ. ತದನಂತರ ಯಾರೋ ಬರ್ತಾರೆ, ಒಂದಷ್ಟು ಫೋಟೋಸನ್ನು ಕೊಡ್ತಾರೆ. ಇದು ರಾಮಾಚಾರಿ ಮತ್ತು ಸೀತಾಲಕ್ಷ್ಮಿ ಫೋಟೋ ಆಗಿದೆ. ನಡಿ ಮಾವ ಈಗ ನೀನು ಗಾಡಿ ಓಡಿಸ್ಕೊಂಡು ಅಂದಾಗ, ನಾನಮ್ಮ ಒಳ್ಳೇದಾಯಿತು, ನಿನಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ತಾವೇ ಗಾಡಿ ಓಡಿಸ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಸೀತಾಲಕ್ಷ್ಮಿ ಹಿಂದೆ ಕುತ್ಕೊಂಡು ರಾಮಾಚಾರಿ ಮತ್ತು ತನ್ನ ಫೋಟೋಸ್ ನೋಡ್ತಿದ್ದಾಳೆ.
ಏನದು ಸೀತಾ, ರಾಮಾಚಾರಿ ಫೋಟೋ ಯಾಕೆ ಇಟ್ಕೊಂಡು ಮಾಡಿಸಿದ್ಯಾ ಅಂತ ಹೇಳಿದಾಗ, ಮನೆ ತುಂಬ ನನ್ನ ರಾಮಾಚಾರಿ ಇಬ್ಬರು ಫೋಟೋಸು ಇರಬೇಕು ಅಂತ. ಜಸ್ಟ್ ನನ್ನ ಫೋಟೋಸೇ ಇದೆ, ನಮ್ಮಿಬ್ರು ಫೋಟೋಸ್ ಇಲ್ವೇ ಇಲ್ಲ, ಅದಕ್ಕೋಸ್ಕರ ಅಂದಾಗ, ಏನಾದರೂ ಅವನ ಹೆಂಡತಿ ನೋಡಿದ್ರೆ, ಅವನ ಹೆಂಡತಿ ವಿಷಯ ಗೊತ್ತಾದರೆ ಮುಗೀತು ಕತೆ, ಕೇಲ್ ಕಥಮ್, ನಾಟಕ ಬಂದ್ ಅಷ್ಟೇ ಅಂತ ಮಾವ ಹೇಳಿ ಗಾಡಿ ಓಡಿಸ್ತಿದ್ದಾಗೆ ಅಲ್ಲಿ ಚಾರು ಮತ್ತು ಮುರಾರಿ ಇಬ್ಬರು ಕೂಡ ಹೋಗ್ತಿರ್ತಾರೆ. ಮುರಾರಿ, ನೀನು ಇಲ್ಲೇ ಇದೆ, ನಾನು ಹೋಗಿ ಆ ಒಂದು ಮೆಕ್ಯಾನಿಕ್ನ ಕರ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಚಾರು ಗಾಡಿ ಮುಂದೆ ನಿಂತಿರ್ಬೇಕಿದ್ರೆ ಸೀತಾಲಕ್ಷ್ಮಿ ಚಾರುನ ನೋಡಿದ್ದೆ ನಿಲ್ಲಿಸಿ ಅಂತ ಹೇಳಿ ಚಾರುಲತಾ ಹತ್ರ ಹೋಗ್ತಾರೆ. ಅದು ನೋಡಿದ್ದೆ ಇವರಿಬ್ರಿಗೂ ಹಳೆ ಪರಿಚಯ ಇದ್ದಾಗಿದೆಯಲ್ಲಪ್ಪ, ಏನಾದರೂ ಗಂಡನ್ ತೋರಿಸಿದ್ರೆ ಮುಗೀತು ಕತೆ ಅಂತ ಹೇಳಿ ಮಾವ ಅನ್ಕೋತಾ ಇದ್ರೆ, ಏನಿದು ಚಾರುಲತಾ, ಕಾಲೇಜಲ್ಲಿ ದಿನಕ್ಕೆ ಒಂದು ಗಾಡೀಲಿ ಬರ್ತಾ ಇದ್ದೆ, ವಾರಕ್ಕೊಂದು ಕಾರು, ಲಕ್ಸುರಿಯಸ್ಸು, ಆದರೆ ಇವತ್ತು ಕೆಟ್ಟೋಗಿರೋ ಈ ಹಳೆ ಗಾಡಿ ಮುಂದೆ ನಿಂತ್ಕೊಂಡಿದ್ಯಾ, ಪಾಪ ನಿನ್ನ ಲೈಫ್ ಈ ರೀತಿ ಆಗಬಾರ್ದಿತ್ತು ಅಂದಾಗ, ಇದರಲ್ಲಿ ಹಳೆ ನೆನಪುಗಳಿದೆ, ನಿನಗೇನು ಗೊತ್ತು ಭಾವನೆಗಳು, ಬರೀ ದುಡ್ಡಲ್ಲೇ ಎಲ್ಲವನ್ನ ಕೂಡ ಹಳಿತೀಯ, ದುಡ್ಡಿನ ಈ ಒಂದು ಭಾವನೆಗಳ ಮುಂದೆ ದುಡ್ಡು ಏನೇನು ಅಲ್ಲ ಅಂತ ಚಾರು ಒಂದಷ್ಟು ಅರ್ಥಗರ್ಭಿತ ಒಂದು ಮಾತುಗಳನ್ನು ಹೇಳ್ತಾರೆ. ತದನಂತರ ಇದೆಲ್ಲ ನನಗೆ ಆಗ ಬರೋದಿಲ್ಲ, ಸರಿ ಆಯಿತು, ನೀನವತ್ತು ನನಗೆ ರಾಮಂದು ವಿಗ್ರಹ ಕೊಟ್ಟಿದ್ದೆ ಅಲ್ವಾ, ಅದಕ್ಕೆ ಪ್ರತಿಯಾಗಿ ನಾನು ಏನು ಕೊಡಲಿ ನಿನಗೆ, ಒಂದು ಲಕ್ಸುರಿಯಸ್ ಕಾರು ಅಥವಾ ಬೈಕು ಏನಾದರೂ ಕೊಡ್ಲಾ ಅಂದಾಗ, ನೀನೇನು ನನಗೆ ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಚಾರು ಹೇಳ್ತಾಳೆ. ಇದನ್ನು ರೆಡಿ ಮಾಡಿಸಿ ನನ್ನ ಗಂಡಂಗೆ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ಇದನ್ನು ಮಾಡ್ತಿರೋದು, ಇದರಲ್ಲಿ ಎಷ್ಟು ಖುಷಿ ಇದೆ ಅಂತ ನಿನಗೆ ಗೊತ್ತಿದೆಯಾ, ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು ಅಂತ ಚಾರು ಹೇಳ್ತಾರೆ. ನಿನ್ನ ಜೊತೆ ಮಾತಾಡ್ಕೊಂಡು ನಿಲ್ಲುವಷ್ಟು ನನಗೆ ಟೈಮ್ ಇಲ್ಲ ಅಂತ ಹೇಳಿ ಫೈನಲಿ ಸೀತಾಲಕ್ಷ್ಮಿ ಅಲ್ಲಿಂದ ಹೊರಡ್ತಾಳೆ. ಫೈನಲಿ ಆ ಒಂದು ಫೋಟೋ ಮಿಸ್ ಆಗಿರುತ್ತೆ. ತದನಂತರ ಚಾರು ಆ ಒಂದು ಫೋಟೋನೇ ಗಮನಿಸ್ತಿದ್ದಾಳೆ. ಹಾಗಿದ್ರೆ ಅಲ್ಲಿರ್ತಕ್ಕಂಥದ್ದು ರಾಮಾಚಾರಿ ಅನ್ನೋ ಒಂದು ಸುಳಿವು ಚಾರುಗೆ ಸಿಕ್ಬಿಡುತ್ತಾ, ಗೊತ್ತಾಗೇ ಬಿಡುತ್ತಾ ಸತ್ಯ. ಗೊತ್ತಾಗಿದ್ದೆ ತಡ ಜಯಸಿಂಹನ ಮನೆಗೆ ಹೋಗಿದ್ದೆ ಸೀತಾಲಕ್ಷ್ಮಿ ಜಯಸಿಂಹಗೆ ಚಳಿ ಬಿಡಿಸಿ ಪಾಠ ಕಲಿಸಿ ತಿರುಗೇಟನ್ನ ಕೊಟ್ಟು ಸವಾಲಿಗೆ ಸವಾಲು ಹಾಕಿ ತನ್ನ ಗಂಡನನ್ನ ಉಳಿಸ್ಕೋತಾಳ. ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.